ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪೂರ್ತಿ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ದೇವ್ಯಾನಿ ಮುಖ ಈಗ ಎಲ್ಲರ ಎದುರುಗಡೆ ರಿವೀಲ್ ಆಗಿದೆ, ಅಂದರೆ ನೆಗೆಟಿವ್ ಮುಖ ಕೂಡ ಎಲ್ಲರ ಎದುರುಗಡೆ ರಿವೀಲ್ ಆಯಿತು. ಭೂಮಿಗೆ ಸಂಕಷ್ಟ ತಂದು ಭೂಮಿ ಪ್ರಾಣಕ್ಕೆ ಕುತ್ತು ತಂದಿದ್ದ ದೇವ್ಯಾನಿನ ಸಂಕಟದಿಂದ ಈಗ ಅಜಿತಮ್ಮ ಶಾಪ ಹಾಕಿ ಬೈತಾ ಇರ್ತಾಳೆ. ಈಗ ದೇವ್ಯಾನಿಗೆ ತಪ್ಪಿಸ್ಕೊಳ್ಳೋ ಇನ್ನೊಂದು ಆಪ್ಷನ್ನೇ ಇರಲ್ಲ. ಅವಳು ಎಮೋಷ್ನಲಿ ಬ್ಲ್ಯಾಕ್ಮೇಲ್ ಮಾಡೋಕ್ಕೆ ಶುರು ಮಾಡ್ತಾಳೆ ಅಜಿತ್ನ. ಅಜಿತ್ ಕಂದ, ನೀನು ನನ್ನ ಮಗನ ಥರ ಕಣೋ, ನಾನು ಯಾಕೋ ಹೀಗೆ ಮಾಡ್ತೀನಿ, ನಂಬೋ ನನ್ನನ್ನು, ನಾನು ಬೇಕು ಅಂತ ಮಾಡಿಲ್ಲ ಕಣೋ, ಆಯ ತಪ್ಪಿ ಹೀಗಾಯಿತು ಅಂತೆಲ್ಲ ಏನೇನೋ ರಿಕ್ವೆಸ್ಟ್ ಮಾಡೋಕ್ಕೆ ಹೋಗ್ತಾಳೆ. ಅಜಿತ್ ಈ ಮಾತುಗಳನ್ನ ಕೇಳೋದಿಲ್ಲ. ಹಾಗಾದರೆ ಭೂಮಿ ಬಿದ್ದಾಗ ನೀವು ಯಾಕೆ ಸಹಾಯ ಮಾಡಲಿಲ್ಲ ಅವಳಿಗೆ, ನೀವು ನದಿಗೆ ಇಳಿಬೋದಿತ್ತಲ್ಲ ಅಂತ ಕ್ರಾಸ್ ಕ್ವೆಶನ್ಸ್ನ ಅವನ ಭಾಷೆಯಲ್ಲಿ ಕೇಳೋಕ್ಕೆ ಶುರು ಮಾಡ್ತಾನೆ. ಆಗ ಅಜಿತ, ನನಗೆ ನನ್ನ ಮಗಳು ನೆನಪಾಗ್ಬಿಟ್ಲು ಕಣೋ, ಹಾಗಾಗಿ ನಾನು ಉಳ್ಕೋಬೇಕಾಯಿತು, ನನಗೋಸ್ಕರ ಇರೋದು ಅಂದರೆ ಆ ಒಂದು ಜೀವ, ಆ ಒಂದು ಜೀವಕ್ಕೋಸ್ಕರ ನಾನು ಇರಬಾರ್ದಾ, ಹಾಗೆ ಹೀಗೆ ಅಂತ ಮತ್ತೆ ಬ್ಲ್ಯಾಕ್ಮೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಜಿತ್ ಇನ್ನೂ ನಂಬೋದಿಲ್ಲ. ಆಗ ಸರಿ ಬಿಡು, ನನ್ನ ಗಂಡಗೂ ನೀವು ಹೀಗೆ ಅಲ್ವಾ ಅವಮಾನ ಮಾಡಿದ್ದು, ಈಗ ನನಗೂ ಇದೇ ಅವಮಾನ ಮಾಡ್ತಿದ್ದೀರಾ ಅಂತ ರೂಮ್ಗೆ ಹೋಗಿ ಬಾಗ್ಲಾಕೋಬಿಡ್ತಾಳೆ. ಮನೆಯಲ್ಲಿರೋರೆಲ್ಲ ತುಂಬ ಟೆನ್ಷನ್ ಆಗ್ತಾರೆ. ಶ್ರವಣ್ ಕೂಡ ಹೆದ್ರುಕೊಂಡು ದೇವಯಾನಿ ಅವ್ರು ಏನೋ ಮಾಡ್ಕೊಬಿಡ್ತಾರೆ, ನಡೀರಿ ನಡೀರಿ ಅವಳು ಸರಿ ಇಲ್ಲ ಅಂತೆಲ್ಲ ಹೇಳಿ ರೂಮ್ನ ಎಲ್ಲರೂ ಬಡಿಯೋಕ್ಕೆ ಶುರು ಮಾಡ್ತಾರೆ. ಒಳಗಿರೋ ದೇವಯಾನಿ ಆರಾಮಾಗಿ ಅಂದರೆ ಖಾಲಿಯಾಗಿದ್ದ ಒಂದು ಪಾಯ್ಸನ್ ಬಾಟಲ್ನ ತೊಗೊಂಡು ಅದರಲ್ಲಿ ಸರ್ಫ್ ನೀರನ್ನ ಕುಡಿತಾಳೆ. ಕುಡಿದು ಪ್ರಜ್ಞೆ ತಪ್ಪಿ ಬೀಳೋ ಥರ ನಾಟಕ ಮಾಡಿ ಮಲ್ಕೊತಾಳೆ. ಎಲ್ಲರೂ ಬಂದು ಅದು ಅವಳು ನಿಜವಾಗ್ಲೂ ಪಾಯ್ಸನ್ನೇ ತೊಗೊಂಡಿದ್ದಾಳೆ ಅಂದ್ಬಿಟ್ಟು ಎಲ್ಲರೂ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಅಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲರೂ ಗಾಬರಿ ಪಟ್ಕೊಂಡು ಅಳ್ತಾ ಇರ್ತಾರೆ. ಕೊನೆಗೀಗ ಅಜಿತನೇ ದೇವ್ಯಾನಿನ ಕೊಂದ ಅನ್ನೋ ರೀತಿ ಕಳಂಕ ಅಜಿತ್ ಮೇಲೆ ಬರೋ ಹಾಗೆ ದೇವಯಾನಿ ಮಾಡಿದ್ದಾಳೆ. ಅಲ್ಲಿ ಇನ್ನೇನು ಡ್ಯೂಟಿ ಡಾಕ್ಟರ್ ಬಂದು ದೇವ್ಯಾನಿನ ಟೆಸ್ಟ್ ಮಾಡೋದಕ್ಕೆ ಕರೆಂಟ್ ಟ್ರೀಟ್ಮೆಂಟ್ ಎಲ್ಲ ಕೊಡೋಕೆ ನೋಡ್ತಾರೆ. ಅಷ್ಟರಲ್ಲಿ ಅವಳು ಎದ್ದು ಬಿಡ್ತಾಳೆ. ಏನೂ ಆಗಿಲ್ಲ ನನಗೆ, ನಾನೇನು ಪಾಯ್ಸನ್ ತೊಗೊಂಡಿಲ್ಲ, ನಾನು ಯಾಕೆ ತೊಗೊಳ್ಳಿ, ಇವ್ರ ಎಲ್ಲರೂ ಈ ಥರ ಆಡ್ತಿದ್ರು ಅಂತ ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡೋದಕ್ಕೆ ಸ್ವಲ್ಪ ನಾಟಕ ಆಡಿದೆ ಅಷ್ಟೇ, ಏನೇ ಗಾಬರಿ ಆಗಬೇಡಿ, ನಾನು ಸ್ವಲ್ಪ ಸರ್ಫ್ ನೀರು ಕುಡ್ದಿದ್ರಿಂದ ನೊರೆ ಬಂದಿದೆ ಅಷ್ಟೇನೆ ಅಂತೆಲ್ಲ ಹೇಳ್ತಾಳೆ. ನಿಮ್ಗೇನು ಬೇರೆ ಕೆಲಸ ಇಲ್ವಾ, ನಮ್ಮ ಟೈಮು ಯಾಕ್ರಿ ವೇಸ್ಟ್ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿ ಟೈಮ್ ಯಾಕ್ರಿ ವೇಸ್ಟ್ ಮಾಡ್ತೀರಾ, ಏನು ಉತ್ತರ ಕೊಡಲಿ ಅಂತೆಲ್ಲ ಡಾಕ್ಟರ್ ಬೈತಾರೆ. ಆಗ ಆ ಹಾಸ್ಪಿಟಲ್ ಓನರ್ಗೆ ಫೋನ್ ಮಾಡಿಬಿಟ್ಟು ಆ ಮೇಡಮಿಂದ ಕ್ಲಾಸ್ ತೊಗೊಳ್ಳೋ ಹಾಗೆ ಮಾಡ್ತಾನೆ ಡ್ಯೂಟಿ ಡಾಕ್ಟ್ರಿಗೆ. ಕೊನೆಗೆ ಡ್ಯೂಟಿ ಡಾಕ್ಟ್ರು ದೇವಯಾನಿ ಹೇಳ್ದಂತೆ ಕೇಳೋ ಹಾಗಾಗಿ ಈಗ ದೇವಯಾನಿ ಪಾಯ್ಸನ್ ತೊಗೊಂಡಿರೋದು ಪ್ರೂವ್ ಅನ್ನೋ ಥರ ಪ್ರೂವ್ ಮಾಡೋ ಥರ ದೇವಯಾನಿನೇ ಗೆದ್ಲು ಒಂದು ಕಡೆ. ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಮಾತಾಡ್ತಾ ಇದ್ದಾರೆ. ಯಾರೇ ದೇವಯಾನಿ ನಂಬಿದ್ರು ಅಜಿತ್ ಮಾತ್ರ ಆ ದೇವಯಾನಿನ ನಂಬೋದಕ್ಕೆ ಚಾನ್ಸೇ ಇಲ್ಲ. ಅಜಿತ್ ಈಗಲೂ ಕೂಡ ಬಿಲ್ಕುಲ್ ನಾನು ನಂಬ್ತಿಲ್ಲ ದೇವಯಾನಿ ಅತ್ತೆನ ಅಂದ್ಬಿಟ್ಟು ಭೂಮಿ ಹತ್ರ ಹೇಳ್ತಾನೆ. ಅವ್ನು ಪೊಲೀಸ್ ಇನ್ವೆಸ್ಟಿಗೇಷನ್ನ ನಿಧಾನಕ್ಕೆ ನಡ್ಸೋಕೆ ಶುರು ಮಾಡಿದ್ದಾನೆ, ಅದು ದೇವಯಾನಿ ಗೊತ್ತಿಲ್ಲ. ಭೂಮಿ ಹತ್ರ ಹೇಳ್ತಾ ಇದ್ದಾನೆ, ಅವ್ರು ಏನೂ ನಿಜವಾಗ್ಲೂ ತಪ್ಪು ಮಾಡಿಲ್ಲ ಅಂದರೆ ಸೂಸೈಡ್ ಮಾಡ್ಕೊಳ್ಳೋ ನಾಟಕ ಯಾಕೆ ಆಡಿದ್ರು, ಇವೆಲ್ಲ ಏನು ನಾನ್ ಸೆನ್ಸ್ ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಹೀಗೆ ಯೋಚನೆ ಮಾಡಿಕೊಂಡು ಅಜಿತ್ ಹಾಲ್ನಲ್ಲಿ ಸೋಫಾ ಮೇಲೆ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಭೂಮಿ ಅಕಸ್ಮಾತಾಗಿ ಮಧ್ಯರಾತ್ರಿ ನೋಡಿದಾಗ ಅಜಿತ್ ಸಾಹೇಬ್ರೆ ಅಂತ ಎಬ್ಸೋಕೆ ಹೋಗ್ತಾಳೆ. ಆಗ ಅಲ್ಲಿ ಅಜಿತ್ ಮಲಗಿಬಿಟ್ಟಿರ್ತಾನೆ. ಭೂಮಿಗೆ ಅಜಿತ್ ಮೇಲೆ ಪ್ರೀತಿ ಹೆಚ್ಚಾಗ್ಬಿಟ್ಟು, ಏನು ಸಾಹೇಬ್ರೆ ನೀವು ನೀವು ಯಾಕೆ ನಾನು ಇಷ್ಟೊಂದು ಹಚ್ಕೊಂಡಿದ್ದೀರಾ, ಈ ನಮ್ಮ ಸಂಬಂಧಕ್ಕೆ ಏನಂತ ಹೆಸರಿಡಲಿ ನಾನು ಅಂತ ಒಬ್ಬೊಬ್ಬಳೆ ಮಾತಾಡ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನೆಂದು ಹೆಸರಿಡಲಿ ಸಾಂಗ್ ಪ್ಲೇ ಆಗುತ್ತೆ. ಆಮೇಲೆ ಅಜಿತ್ಗೆ ತನ್ನ ರೂಮಿಂದನೇ ಒಂದು ಬ್ಲ್ಯಾಂಕೆಟ್ ತಂದು ಬೆಚ್ಚಗೆ ಹೊದಿಸ್ಬಿಟ್ಟು, ಚಳಿ ಇದೆ ವಾತಾವರಣ ಅಂದ್ಬಿಟ್ಟು ಅಜಿತ್ ಮುಖನ ಚಂದವಾಗಿ ನೋಡ್ಕೊಂಡು ಕೂತ್ಕೊಂಡು ಮೈ ಮರೀತಿದ್ದಾಳೆ. ಇದಿಷ್ಟು ನಾಳಿನ ಪೂರ್ತಿ ಕತೆ. ಹೊಸ ಕತೆ ಜೊತೆ ಮತ್ತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.